ನಮಸ್ಕಾರ ಎಲ್ಲರಿಗೂ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜೂನ್ ಮೂವತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಅಕ್ಕನ ಮನೆಯಲ್ಲೇ ನೈಟು ಬಂದು ರಿಸೆಪ್ಷನ್ ಮುಗಿಸ್ಕೊಂಡು ಆಲ್ಟಾಗಿದ್ವಿ. ಮತ್ತು ಬೆಳಗ್ಗೆ ಅಕ್ಕ ಮಲ್ಲಿಗೆ ಹೂವು ಹೇಳಿದರು ದಿಂಡನ್ನ, ಯಾಕಂದರೆ ಗಂಟು ಹಾಕೊಳ್ಳೋದಕ್ಕೆ ಅಕ್ಕ ಎರಡು ಹೇಳಿದ್ಲು, ನನಗೂ ಸೇರಿಸಿ. ನಾನು ಗಂಟು ಹಾಕೊಳ್ಳೋ ಪ್ಲ್ಯಾನೇ ಇರಲಿಲ್ಲ. ಅಕ್ಕ ಹೂವಿನ ದಿಂಡು ಹೇಳಿದಾಳೆ ಅಂತ ನಾನು ಆವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಾನು ಸ್ನಾನ ಎಲ್ಲ ಮಾಡಿಕೊಂಡು ಸೀರೆ ಯಾವ್ದು ಹಾಕ್ಕೊಳ್ಳೋದು ಅನ್ನೋ ಕನ್ಫ್ಯೂಸಲ್ಲಿ ಇಟ್ಕೊಂಡಿದ್ದೆ ಒಂದು ಮೂರು ನಾಲ್ಕು. ಅದರಲ್ಲಿ ಇದನ್ನು ಚಾಯ್ಸ್ ಮಾಡಿ ಹಾಕ್ಕೊಂಡೆ. ಗಂಟನ್ನು ಸಹ ನಾನು ಹಾಕ್ಕೊಂಡು ಅಕ್ಕನಿಗೂ ಹಾಕೊಟ್ಟೆ. ಗಂಟಿಗೆ ನಾನು ಏನು ಸಾಮಾನುಗಳು ತಗೊಂಡು ಹೋಗಿರಲಿಲ್ಲ, ಯಾಕೆಂದರೆ ನಂದು ಪ್ಲ್ಯಾನ್ ಇರಲಿಲ್ಲ ಗಂಟು ಹಾಕೋತೀನಿ ಅಂತ. ಆ ಥರ ಸಡನ್ನಾಗಿ ಹಾಕೋಬೇಕು ಅಂದಾಗ ನಾನು ಅಲ್ಲೇ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೋತೀನಿ. ಒಂದು ದೊಡ್ಡ ಬಳೆಗೆ ಕಪ್ಪು ಕಲರ್ ಬಟ್ಟೆ ಅಥವಾ ಕಪ್ಪು ಕಲರ್ ಹ್ಯಾಂಡ್ ಕವರನ್ನು ಕವರ್ ಮಾಡಿ ಈ ಥರನೂ ಗಂಟನ್ನು ಹಾಕೋಬೋದು. ಇಲ್ಲ ಅಂದ್ರೂ ಅದಕ್ಕೊಂದು ಸಜೆಷನ್ನ ಕಂಡು ಹಿಡ್ಕೊಳ್ಳೋಷ್ಟು ಭಗವಂತ ನನಗೆ ಬುದ್ಧಿ ಕೊಟ್ಟಿದ್ದಾನೆ. ಅದೊಂದು ಖುಷಿ ನನಗೆ. ಸಡನ್ನಾಗಿ ಅಲ್ಲಿ ಬೇಕು ಅಂದರೆ ಅಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋಷ್ಟು ನಾನು ಕಲ್ತಿದ್ದೀನಿ. ಅದೊಂದು ಖುಷಿಯಾಗುತ್ತೆ. ಹಾಗೆ ರೆಡಿ ಮಾಡ್ಕೊಂಡು ಎಲ್ರೂ ಚೌಲ್ಟ್ರಿಗೆ ಬಂದ್ವಿ ತಿಂಡಿಗೇ. ದಾರ ಸ್ಟಾರ್ಟ್ ಆಗಿತ್ತು ಆವಾಗಲೇ. ಹಾಗೆ ಊರಿಂದ ದೊಡ್ಡಪ್ಪನ ಮಗ ಸೊಸೆ ಎಲ್ಲ ಬಂದು ಕಾಯ್ಕೊಂಡು ನಿಂತಿದ್ರು. ಅಣ್ಣ ಬಂದು, ನಾವಿಬ್ಬರು ಅಣ್ಣ ತಂಗಿರ ಥರ ಇಲ್ಲವೇ ಇಲ್ಲ, ಒಳ್ಳೆ ಬೆಸ್ಟ್ ಫ್ರೆಂಡ್ ಥರ ಇದ್ದೀವಿ. ಯಾವಾಗ್ಲೂ ರೇಗಿಸ್ಕೊಂಡು ಕಾಲು ಎಳ್ಕೊಂಡು ಒಂದಷ್ಟು ನೋವುಗಳನ್ನು ಮಾತಾಡ್ತೀವಿ, ಖುಷಿಯಾಗೂ ಮಾತಾಡ್ತೀವಿ. ಒಟ್ಟಿನಲ್ಲಿ ಎಲ್ಲ ಅಣ್ಣದಿರನ್ನು ಇಷ್ಟಪಡ್ತೀನಿ, ಒಂದು ಕೆಲವ್ರನ್ನ ಒಂದು ಬೆಸ್ಟ್ ಅನ್ನೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಒಂದು ಸ್ವಲ್ಪ ಕ್ಲೋಸಾಗಿರ್ತೀವಿ. ಹಾಗೆ ನೈಟು ಒಂದಷ್ಟು ಜನ ಭಾವಂದಿರು ಬಂದಿರಲಿಲ್ಲ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾವು ದಾರಕ್ಕೆ ಮೇಲ್ಗಡೆ ಬಂದ್ವಿ. ದಾರಕ್ಕೆ ನಾನು ಕ್ಯೂವಲ್ಲಿ ನಿಂತ್ಕೊಳ್ಳಿಲ್ಲ, ತುಂಬ ರಶ್ ಇತ್ತು, ಕಾಲು ಒಪ್ಪೆ ಇರೋದ್ರಿಂದ ಅವ್ರುಗಳು ನಿಂತಿದ್ರು. ನಾನು ಆಮೇಲೆ ಅಟೆಂಡ್ ಆಗ್ತೀನಿ, ಅಲ್ಲೇ ಜಾಯಿನ್ ಆಗ್ತೀನಿ ಅಂದ್ಬಿಟ್ಟು ಅಲ್ಲಿ ತನಕ ಎಲ್ಲರ ಜೊತೆಲೂ ಒಂದೊಂದು ವಿಡಿಯೋ ಫೋಟೋಸ್ಗಳನ್ನ ತಗೊಂಡ್ವಿ. ಅದೊಂದು ಮೆಮೊರೇಬಲ್ ಹೆಂಗೆ ರೆಡಿಯಾಗಿದ್ವಿ ಅಂತ. ಹಾಗೆ ದಾರ ಎಲ್ಲ ಮುಗಿಸಿ ತಿಂಡಿಗೆ ಬಂದ್ವಿ. ತಿಂಡಿ ಬಂದು ಇಡ್ಲಿ, ಸಾಂಬಾರು, ಉದ್ನೋಡೆ, ಕೇಸರಿ ಭಾತು ಮತ್ತು ಪೊಂಗಲ್ಲು, ಚಟ್ನಿ, ಇದಿಷ್ಟು ತಿಂಡಿ ಮಾಡಿದರು. ತಿಂಡಿ ತಿನ್ಕೊಂಡು ಹಾಗೆ ಇನ್ನೊಬ್ಬರು ಭಾವ ಬಂದಿರು, ಅವರನ್ನು ಮಾತಾಡಿಸ್ಕೊಂಡು, ಊರಿಂದ ಇನ್ನೊಬ್ಬರು ದೊಡ್ಡಪ್ಪನ ಮಗ, ಅಣ್ಣ, ಅತ್ತಿಗೆ ಎಲ್ಲರೂ ಬಂದಿರು, ಎಲ್ಲರನ್ನೂ ಮಾತಾಡಿಸ್ಕೊಂಡು, ಅದ್ರ ಜೊತೆಗೆ ನಮ್ಮ ಚಾಮರಾಜನಗರದವರೇ ಭಟ್ರು ಮತ್ತು ಅಡುಗೆ ಊಟ ಬಡಿಸೋರು, ಅವ್ರುಗಳನ್ನು ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ನಾನು ತುಂಬ ರೆಸ್ಪೆಕ್ಟು ಗೌರವ ಕೊಡ್ತೀನಿ ಏನು ಅಡುಗೆ ನಮಗೆ ಊಟ ಬಡಿಸೋವ್ರಿಗೆ. ಯಾಕಂದರೆ ನನಗೆ ಯಾವತ್ತೂ ಯಾರೂ ಹರ್ಟ್ ಮಾಡಿಲ್ಲ. ನಾನು ಏನೇ ಕೇ ಆದರೂ ನಮ್ಮ ಫ್ಯಾಮಿಲಿ ಫಂಕ್ಷನ್ ಆದ್ರಂತೂ ನನಗೇನಾದ್ರು ಇಷ್ಟವಾದನ್ನು ಇನ್ನೊಂದು ಸ್ವಲ್ಪ ತಂದುಕೊಡಿ ಅಂದ್ರೂ ತಂದು ಕೊಡ್ತಾರೆ. ಮತ್ತು ಕೇಳ್ತಾರೆ ಅವರೇನೆ, ಮೇಡಮ್ ಬೇಕಾ ಇನ್ನೊಂದು ಸ್ವಲ್ಪ ಅಂತ ಕೇಳ್ತಾರೆ. ನನಗೆ ಅಷ್ಟು ಗೌರವ ಕೊಡೋರಿಗೆ ನಾನು ತುಂಬ ಗೌರವ ಕೊಡ್ತೀನಿ. ಅದು ನಮ್ಮ ಚಾಮರಾಜನಗರ ಸೈಡು ಅಂತಂದಮೇಲೆ ನಾನು ಅವ್ರದ್ದೊಂದು ವಿಡಿಯೋ ಮಾಡಿಕೊಂಡೆ. ಯಾವಾಗ್ಲೂ ಅಷ್ಟೇ, ನಮಗೆ ಯಾರು ರೆಸ್ಪೆಕ್ಟ್ ಕೊಟ್ಟು ಅವರ ಕೆಲಸಗಳಿಗೆ ನಾವೂ ಗೌರವ ಕೊಡಬೇಕು. ಅವರು ನಮಗೆ ಒಂದು ಊಟನ ತೃಪ್ತಿಯಾಗಿ ಬಡಿಸಿ ಕೊಡ್ತಾರೆ. ಯಾಕಂದರೆ ಮನೇಲಿ ನಾವು ನಾವೇ ಹಾಕ್ಕೊಂಡು ತಿಂತೀವಿ, ಇಲ್ಲಿ ಚೌಲ್ಟ್ರಿಲಿ ನಮ್ಗೆ ಏನು ಬೇಕು ಅನ್ನೋದನ್ನು ಕೇಳಿ ತೃಪ್ತಿಯಾಗಿ ಬಡಿಸ್ಕೊಡ್ತಾರೆ ಅಂದಾಗ ನಾವು ಖಂಡಿತ ಅವ್ರಿಗೂ ಒಂದು ಗೌರವ ಕೊಡಲೇಬೇಕು. ಆ ಗೌರವ ಇದ್ದದ್ದಕ್ಕೆ ನಾನು ಅವ್ರದ್ದು ಒಂದು ವಿಡಿಯೋ ಮಾಡ್ಕೊಂಡಿದ್ದು. ಹಾಗೆ ತಿಂಡಿ ತಿಂದ್ಕೊಂಡು ಬಿಂದು ತಲೆ ಬಾಚು ಆಂಟಿ ಅಂತ ಹೇಳಿದ್ಲು, ಬಿಂದುಗೂ ತಲೆ ಬಾಚಿಕೊಟ್ಟೆ. ನಾನು ಏನು ಕೋರ್ಸ್ ಏನು ಮಾಡಿಲ್ಲ ಅಂದ್ರೂ ಮೇಕಪ್ಪಾಗಿ ಒಂದಷ್ಟು ನಾನು ಮಾಡ್ತೀನಿ. ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಹಳ್ಳಿ ಲೆವೆಲಲ್ಲಿ ಫಂಕ್ಷನ್ಗಳು ಆದರೆ ಮೇಕಪ್ಪು, ಹೇರ್ ಸ್ಟೈಲು ಮತ್ತು ಸ್ಯಾರಿ ಉಡ್ಸೋದು ಮಾಡ್ತೀನಿ. ನನಗೆ ನನಗೆ ಉಟ್ಕೊಳ್ಳೋಕೆ ಬರೋಲ್ಲ ಸ್ಯಾರಿ ಅಷ್ಟೊಂದು, ಬಟ್ ಬೇರೆಯವ್ರಿಗೆ ಹಾಕ್ತೀನಿ. ಮತ್ತು ಒಳ್ಳೊಳ್ಳೆ ಹೇರ್ ಸ್ಟೈಲ್ಗಳನ್ನು ನಾನು ಮಾಡ್ತೀನಿ, ಅದು ಒಂದು ಹವ್ಯಾಸ ಇದೆ. ಅದನ್ನು ನೆಕ್ಸ್ಟ್ ಟೈಮ್ ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತೀನಿ. ಬಟ್ ಏನು ಕಲಿಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಚಿಕ್ಕದ್ರಿಂದನೂ ಒಂದೊಂದಾಗಿ ಒಂದೊಂದಾಗಿ ಕಲಿತಾ ಇದ್ದೀನಿ, ಮುಂದೆನೂ ಕಲಿಬೇಕು. ಬಟ್ ಆದಷ್ಟು ನಾನು ಕಲ್ತಿದ್ದೀನಿ ಅನ್ನೋದು ನನಗೆ ಖುಷಿ ಇದೆ. ಹಾಗೆ ದಾರ ಎಲ್ಲ ಮುಗಿಸ್ಮೇಲೆ ಹುಡುಗ ಹುಡುಗಿನೂ ಅರುಂಧತಿ ನಕ್ಷತ್ರ ನೋಡೋಕೆ ಬಂದರು. ಅದೇ ಗ್ಯಾಪಲ್ಲಿ ಎಲ್ಲ ಫ್ಯಾಮಿಲಿ ಜೊತೆಯೂ ಫೋಟೋಸ್ಗಳು ತೆಗಿಸ್ಕೊಂಡು ಒಂದಷ್ಟು ಫೋಟೋ ಶೂಟ್ ನಡೀತು. ಹೊರ್ಗಡೆನೇ ನಮ್ಮ ಚಿಕ್ಕಮ್ಮದಿರಿಬ್ಬರು, ದೊಡ್ಡಮ್ಮ ದೊಡ್ಡಪ್ಪ, ಇಲ್ಲಿ ಇಬ್ಬರು ಮಿಸ್ ಆಗಿದ್ದಾರೆ. ನಮ್ಮ ದೊಡ್ಡ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಮತ್ತು ನಮ್ಮಮ್ಮ ಅಪ್ಪ. ದೊಡ್ಡಮ್ಮ ಇದ್ರೂ ಬರಲ್ಲ, ನಮ್ಮ ಅಪ್ಪ ಅಮ್ಮ ಇಲ್ಲ, ಅವ್ರ ನೆನಪುಗಳಷ್ಟೇ. ಫ್ಯಾಮಿಲಿ ಫೋಟೋನ ತೆಗೆಸ್ದಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಇರೋ ಫ್ಯಾಮಿಲಿಗಳನ್ನ ನೋಡಿ ಖುಷಿ ಪಟ್ಕೊಂಡು ಸಮಾಧಾನ ಮಾಡ್ಕೋಬೇಕಷ್ಟೆ. ಹಾಗೆ ರಿಸೆಪ್ಷನಲ್ಲೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಮತ್ತು ಸರ್ಗುರ್ಮೊಳೆಯಿಂದ ದೊಡ್ಡಪ್ಪನ ಮಕ್ಕಳು ಸೊಸೆದಿರು ಎಲ್ಲ ಬಂದಿದ್ದರು, ನಮ್ಮ ಅತ್ತಿಗೆದಿರು, ಅವ್ರುಗಳನ್ನೆಲ್ಲ ಮಾತಾಡಿಸಿ ಅವ್ರಿಗೂ ಕುಂಕುಮ ಎಲ್ಲ ಕೊಡಿಸಿ ಕಳಿಸ್ದೆ. ಮತ್ತು ಅಜ್ಜಿ ಮನೆಯಲ್ಲಿ ನಾವು ಚಿಕ್ಕದ್ರಿಂದನೂ ಕೆಲಸ ಮಾಡ್ತಿರೋರು ಸಿಕ್ಕಿದ್ರು, ಅವರನ್ನು ಮಾತಾಡಿಸಿ ಅವ್ರ ಜೊತೆಲೂ ಫೋಟೋ ತಗೊಂಡೆ. ನಾನು ಯಾರನ್ನೂ ಭೇದ ಮಾಡಲ್ಲ, ಎಲ್ಲ ನಮ್ಮವರು ನಮ್ಮ ಫ್ಯಾಮಿಲಿ ಅನ್ನೋಳು. ನಾನು ಎಲ್ಲೇ ಕಂಡ್ರೂ ಮಾತಾಡಿಸ್ತೀನಿ. ನಾನು ಹೊರ್ಗಡೆ ಹೋದ್ರೂ ಅಷ್ಟೇ, ಫಂಕ್ಷನ್ಗಳಿಗೆ ಹೋದ್ರೂ ಅಷ್ಟೇ. ಬಟ್ ನನಗೆ ಕಾಣಿಸ್ಲಿಲ್ಲ ಅವರು ಅಂತಂದರೆ ನಾನು ಮಾತಾಡ್ಸೋಕ್ಕಾಗಲ್ಲ, ಕಾಣಿಸಿದ್ರೆ ಖಂಡಿತ ಮಾತಾಡಿಸ್ತೀನಿ. ಚೌಲ್ಟ್ರಿಲೂ ಅಷ್ಟೇ ತುಂಬ ಜನ ಇರ್ತಾರೆ. ನನಗಂತೂ ಇತ್ತೀಚೆಗೆ ಒಂದು ಕಣ್ಣು ಪ್ರಾಬ್ಲಮ್ ಆದಮೇಲೆ ನಂಗೆ ಸಡನ್ನಾಗಿ ಕಾಣಿಸಲ್ಲ. ಕಾಣಿಸಿದ್ರೆ ಖಂಡಿತ ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ, ನನಗೇನು ಅದರಲ್ಲಿ ಯಾವುದೇ ಭೇದ ಇಲ್ಲ, ಎಲ್ಲರನ್ನೂ ಖುಷಿ ಖುಷಿಯಾಗಿ ಮಾತಾಡಿಸ್ತೀನಿ. ಅದು ನನ್ನ ಒಂದು ಸ್ವಭಾವ. ಮತ್ತು ಹಾಗೆ ಇವೆರಡು ಪುಟಾಣಿಗಳು ಫುಲ್ಲು ಹಬ್ಬಿಂಗು ಮುತ್ತು ಎಲ್ಲ ಮಾಡಿಕೊಂಡು ಇದ್ದರು. ಅಕ್ಕ ಭಾವನೂ ಹೊರಟ್ರು. ಅಕ್ಕ ಭಾವ ಕುಂತ್ರಮೊಳೆಗೆ ಹೋದರು. ನಾನು ಲಗೇಜೆಲ್ಲ ತಂದುಬಿಟ್ಟಿದ್ದೆ, ನಂಜನಗೂಡ್ಗೆ ಹೋಗೋಣ ಅಂತ. ವಿಹಾನ್ ಪುಟಾಣಿ ಅಳ್ತೇ ಇದ್ದ, ನಾನು ಬರ್ತೀನಿ ಅಂತ. ಅವ್ರು ಹೋದ ತಕ್ಷಣವೇ ಒಂದು ಫ್ಯಾಮಿಲಿ ಫೋಟೋ ಗ್ರೂಪ್ ತೆಗೆಸ್ಬಿಟ್ಟು ಒಬ್ಬೊಬ್ಬರಾಗಿ ಎಲ್ಲ ಹೊರಟ್ರು. ಮನವರ ಮತ್ತು ಅಣ್ಣ ಚೆನ್ನೈಯಿಂದ ಬಂದಿದ್ದ ಅಣ್ಣ, ಮತ್ತು ನನ್ನ ಕಸಿನ್ ಗೀತಾ ನಾನು ಇಬ್ಬರೂ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅವಳು ಹೊರಟ್ಲು. ಮತ್ತು ಹುಡುಗರು ಐಸ್ ಕ್ರೀಮ್ ಕೇಳ್ತಿದ್ರು, ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಹೋಗುವೆ ಅಂದ್ಬಿಟ್ಟು ನನ್ನ ಕಸಿನ್ ಗೀತನ ಇರಿಸ್ಕೊಂಡು ಐಸ್ ಕ್ರೀಮ್ ತಿನ್ನಿಸ್ಬಿಟ್ಟು ಹುಡುಗರಿಗೆ ಹೋಗಿದ್ದು. ನಮ್ಮ ವಿಹಾನ್ ಪುಟಾಣಿಗೂ ಐಸ್ ಕ್ರೀಮ್ ಬೇಕು ಇವಾಗ. ನಾನು ನನಗೆ ಹಾಕು ಪುಟಾಣಿ ಅಂದಿದ್ದಕ್ಕೆ ನೋಡಿ ಹೆಂಗೆ ತಿನ್ನಿಸ್ತಾನೆ, ಪ್ರತಿಯೊಂದು ಹಿಂಗೆ ತಿನ್ನಿಸ್ತಾನೆ ನನಗೆ. ಇದೇ ನನ್ನ ನೋವನ್ನು ಒಂದಷ್ಟು ಮರೆಸೋದು ಈ ಮೂಮೆಂಟ್ಗಳು. ಹಾಗೆ ಚೌಲ್ಟ್ರಿ ಎಲ್ಲ ಖಾಲಿ ಮಾಡಿ ಮನೆಗೆ ಹೊರಡ್ತಾ ಇದ್ದಾರೆ. ಹುಡುಗ ಹುಡುಗಿ ಎಲ್ಲರಿಗೂ ಆಶೀರ್ವಾದ ತಗೋತಿದ್ದಾರೆ. ಹುಡುಗ ಮಂಗ್ಲ ನಮ್ಮ ಮಾವನ ಮನೆ ಬಂದು ಸ ನಮ್ಮ ತಾತನ ಮನೆ, ಅಲ್ಲಿಗೆ ಇವಾಗ ಸೊಸೆನ ತುಂಬಿಸ್ಕೊತಾರೆ. ಹುಡುಗಿ ಸಿಕ್ಕಾಪಟ್ಟೆ ಅಳ್ತಿದ್ಲು, ಅವ್ರ ತಾಯಿನೂ ಅಳ್ತಿದ್ರು. ಇದಂತೂ ಖಂಡಿತ ಎಲ್ಲರಿಗೂ ನೋವು ಆಗೇ ಆಗುತ್ತೆ, ಮಗಳು ಕಳಿಸ್ಕೊಡ್ಬೇಕಾದ್ರೆ ಮತ್ತು ತಾಯಿ ಬಿಟ್ಟು ಹೋಗ್ಬೇಕಾದ್ರೆ. ಅದನ್ನು ನಾನು ಫೇಸ್ ಮಾಡಿದ್ದೀನಿ. ಆ ಮೂಮೆಂಟು ನನಗೂ ಬೇಜಾರಾಯಿತು. ನಾನು ಫಸ್ಟೇ ನೋವಲ್ಲಿದ್ದೆ, ಮತ್ತು ಇದನ್ನೆಲ್ಲ ನೋಡಿ ಇನ್ನೂ ಎಮೋಷ್ನಲ್ ಆಗಿಬಿಟ್ಟೆ ನಾನು. ಇವತ್ತು ಅಮ್ಮ ಇಲ್ಲ ಅನ್ನೋ ಒಂದು ಫಂಕ್ಷನ್ನ ಅಟೆಂಡ್ ಮಾಡಿ ನಾನು ಮನೇಲೋಗಿ ತುಂಬ ನೋವು ಪಟ್ಟೆ ಅವತ್ತು ನೈಟು. ನಾವು ಹೊರಟ್ವಿ ನಂಜನಗೂಡಿಗೆ, ಡ್ರಾಪ್ ಹಾಕ್ಸ್ಕೊಂಡ್ವಿ ಬಸ್ ಸ್ಟಾಪ್ಗೆ. ನಾನು ನಂಜನಗೂಡು ಬರೋಷ್ಟರಲ್ಲಿ ಆರು ಗಂಟೆ ಆಯಿತು. ಇದಿಷ್ಟು ನಮ್ಮ ಮಾವನ ಮಗನ ಮದುವೆ ವಿಡಿಯೋ ಆಗಿತ್ತು. ಇದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿನಿ ಒಂದು ಚಿಕ್ಕದಾಗಿ. ನಿಮ್ಗೇನಾದ್ರು ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೊಸ ವಿಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ.